Hi, good morning, welcome back to my YouTube blog. So ನಾನಿವತ್ತು ಯಾವುದ್ರ ಬಗ್ಗೆ ಏನು ಮಾತಾಡೋಕ್ಕೆ ಬಂದಿದ್ದೀನಿ ಗೊತ್ತಾ? ಸೊ ನಾನಿವತ್ತು ಬಾಣಂತಿಯರ ಬಗ್ಗೆ ಮಾತಾಡೋಕ್ಕೆ ಬರ್ತೀನಿ ಬಂದಿದ್ದೀನಿ. ಸೊ ಬಾಣಂತಿಯರು ಹಾವು ಇದು ಪಥ್ಯ ಮಾಡ್ಬೋದಾ ಮಾಡಬಾರ್ದಾ? ಸೊ ಆ ಕಾಲದಲ್ಲಿಂದ ಪಥ್ಯಗಳು ಏನೇನೋ ಬಾಣಂತಿಯರಿಗೆ ಟಾರ್ಚರು ಅದು ಇದು ಕೊಟ್ಬಿಡ್ತಾರೆ. ಆ ಥರ ಮಾಡ್ಬೋದಾ ಮಾಡಬಾರ್ದ ಅಂತ ಕೇಳಿ ಎಲ್ರಿಗೂ ಸ್ವಲ್ಪ ಟೆನ್ಷನ್ ಇರುತ್ತೆ. ಹೊಸದಾಗಿ ಮಗು ಡೆಲಿವರಿ ಆಗಿರೋರಿಗೆ ಇದೇ ಕ್ವಶನ್ನು ಇದೇ ತಲೆಯಲ್ಲಿ ಇರುತ್ತೆ. ಸೊ ನನ್ನ ಪ್ರಕಾರ ಏನು ಗೊತ್ತಾ, ಬಾಣಂತಿರು ನಾನು ನನ್ನಿಬ್ಬರು ಮಕ್ಕಳಿಗೆ ನಾನು ಹೆಂಗೆ ಮಾಡಿದೆ ಅಂತ ಹೇಳ್ತಾ ಇದ್ದೀನಿ. ಸೊ ಬಾಣಂತರ ಪಥ್ಯ ಅಂದರೆ ಆಪ್ರೇಷನ್ ಸಿಸರಿನ್ ಆಗಿರತ್ತೆ ಸಿಸರಿನ್ ಆಗಿರುತ್ತೆ. ಸೊ ಹಸಿಮೆಣ್ಸಿನ್ಕಾಯಿ ಎಲ್ಲ ತಿಂದರೆ ಹೊಟ್ಟೆಲಿ ಉರಿ ಆಗುತ್ತೆ. ಸೊ ಅದು ಮಾತ್ರ ಸ್ಕಿಪ್ ಮಾಡಿ, ಪಟೋಟ ಸ್ಕಿಪ್ ಮಾಡಿ, ಸೊ ಬದನೆಕಾಯಿ ಸ್ಕಿಪ್ ಮಾಡಿ, ಬೇರೆ ಬೇರೆ ಎಲ್ಲ ವೆಜಿಟೇಬಲ್ ತರಕಾರಿ ಎಲ್ಲ ತಿನ್ನಿ, ಏನು ಪ್ರಾಬ್ಲಮ್ ಆಗಲ್ಲ. ಸೊ ಮನೇಲಿ ಏನು ಮಾಡ್ತಾರೆ ಹಳ್ಳಿ ಕಾಲದಲ್ಲಿ, ಹಳ್ಳಿಗಳಲ್ಲಿ ಆ ಕಾಲದಲ್ಲಿಂದ ಏನು ಮಾಡ್ತಾರೆ ಗೊತ್ತಾ, ಬರೀ ರೈಸು ಮತ್ತು ರಸಂ ಮಾತ್ರ ಕೊಟ್ಬಿಡ್ತಾರೆ. ಮತ್ತು ತಲೆಗೆ ಬಟ್ಟೆ ಫುಲ್ ಕಟ್ಕೋಬಿಡಿ, ತಲೆನೋವು ಬರುತ್ತೆ ಅಂತಾರೆ. ಮತ್ತು ಒಂದೇ ಇದರಲ್ಲೇ ಕುತ್ಕೊಳ್ಳಿ, ಆಚೆ ಹೋಗ್ಬಾರ್ದು, ಒಂದೇ ರೂಮಲ್ಲಿರಬೇಕು, ಎಲ್ಲೂ ಹೋಗ್ಬಾರ್ದು, ಅದು ಹಾಕ್ಕೊಳ್ಳಿ ತುಂಬ. ಸೊ ಹಸಿಮೆಣ್ಸಿನ್ಕಾಯಿ, ಆಲೂಗಡ್ಡೆ, ಬದನೆಕಾಯಿ ಬಿಟ್ಬಿಟ್ಟು ಬರೀ ಎಲ್ಲ ವೆಜಿಟೇಬಲ್ಸು ಎಲ್ಲ ತಿನ್ನಿ, ಎಲ್ಲ ಚೆನ್ನಾಗಿರಿ. ಮಕ್ಕಳಿಗೆ ಚೆನ್ನಾಗಿ ನಾವು ಮನಸ್ಸು ಮಾತ್ರ ಸ್ಟ್ರೆಸ್ ತೊಗೋಬಾರ್ದು, ಬಾಣಂತಿಯಲ್ಲಿಂದ ಸ್ಟ್ರೆಸ್ ತೊಗೋಬಾರ್ದು. ಮಗುಗೋಸ್ಕರ ಮಗುನ ನೋಡಿಕೊಂಡು ಚೆನ್ನಾಗಿರಿ. ಆ ಕಾಲದಲ್ಲೆಲ್ಲ ಏನು ಮಾಡ್ತಾರೆ ಗೊತ್ತಾ, ನೀರು ಸಹ ಕೊಡಲ್ಲ, ಏನೋ ತಲೆ ಭಾರ ಬಿಡತ್ತೆ ಅದು ಬಿಡತ್ತೆ ಅಂದ್ಬಿಟ್ಟು ಒಂದು ಟೈಮ್ ಊಟ ತಿಂದಾಗ ಮಾತ್ರ ನೀರು ಕೊಡ್ತಾರೆ ಆ ಹಳ್ಳಿಗಳಲ್ಲಿ ಹಂಗೆ. ಸೊ ನಮ್ಮ ಕಡೆ ನಮ್ಮೂರಲ್ಲೂ ಹೇಳ್ತಾರೆ ಈ ಥರ ಎಲ್ಲ ಮಾಡಬೇಕಂತ. ನಾನು ಮಾತ್ರ ಮಾಡಲಿಲ್ಲ. ನನಗೆ ಡಾಕ್ಟರ್ಸ್ ಹೇಳಿದ್ರು ನೀರು ಚೆನ್ನಾಗಿ ಕುಡಿಬೋದು, ನೀವು ಏನು ಬೇಕಾದರೂ ತಿನ್ನಿ, ಚೆನ್ನಾಗಿ ತಿನ್ನಿ ಅಂತ ಡಾಕ್ಟರ್ಸ್ ಹೇಳಿದ್ರು. ಸೊ ಅದಕ್ಕೆ ನಾನು ಡಾಕ್ಟರ್ ಹೇಳಿದ್ರೆ ಮಾತ್ರ ಕೇಳ್ತೀನಿ, ಅಲ್ಲಿ ಎಲ್ಲಿ ಹೇಳ್ತಾರೆ, ಬಟ್ ನಾನೇನು ಕೇಳಿಲ್ಲ. ಯಾವುದೋ ಒಂದು ಕೇಳಬೇಕು, ಎಲ್ಲ ಅವ್ರು ಅವರು ಅದೆಲ್ಲ ಅವ್ರು ಕೊಡೋ ಇದಕ್ಕೆ ಒಂದು ರೂಮಲ್ಲಿರಬೇಕು, ಆಚೆ ಬರಬಾರ್ದು, ಆಚೆ ಹೋಗ್ಬಾರ್ದು. ಬೇಸಿಗೆ ಕಾಲ ಅಂದ್ಕೊಳ್ಳಿ, ಹಾಂ ಬೇಸಿಗೆ ಕಾಲದಲ್ಲಿ ಡೆಲಿವರಿ ಆಗಿರುತ್ತೆ, ತುಂಬ ಸೆಕೆ ಇರುತ್ತೆ. ಆ ಇದಕ್ಕೆ ಹಾಂ ಬಾಣಂತಿರು ಗಾಳಿಗೆಲ್ಲ ಹೋಗಬಾರ್ದು, ಸ್ವೆಟರ್ ಹಾಕ್ಕೊಳ್ಳಿ, ಅದು ಹಾಕ್ಕೊಳ್ಳಿ, ಇದು ಹಾಕ್ಕೊಳ್ಳಿ ಅಂತ ನಿಜ ಸ್ವೆಟ್ರ್ ಹಾಕಿ ಅವ್ರಿಗೆಲ್ಲ ಗುಳ್ಳೆಗಳು ಅದು ಇದು ಬಂದ್ಬಿಡತ್ತೆ ಸೆಕೆಗೋಸ್ಕರ. ಆ ಥರ ಮಾಡ್ಕೋಬೇಡಿ ಪ್ಲೀಸ್. ಆರಾಮಾಗಿರಿ, ಫ್ರೀಯಾಗಿರಿ. ಅಂದರೆ ಫ್ರೀಯಾಗಿರಿ, ಸ್ವಲ್ಪ ಸ್ವೆಟರ್ ಎಲ್ಲ ಹಾಕ್ಕೋಬೇಡಿ, ಒಂದು ಡ್ರೆಸ್ ಹಾಕ್ಕೊಳ್ಳಿ, ಕಿವಿಗೆ ಹತ್ತಿ ಇಟ್ಕೊಳ್ಳಿ ಇಂಟ್ರೆಸ್ಟ್ ಇದ್ದರೆ. ಸೊ ಬಟ್ ಸ್ವೆಟರ್ ಎಲ್ಲ ಹಾಕ್ಕೊಂಡು ಫುಲ್ ಅಷ್ಟೊಂದು ನರಕ ಕೊಡೋಕ್ಕೆ ಹೋಗಬೇಡಿ.
ತಮ್ಮ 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 ವಾಸು ತಮ್ಮ ತಮ್ಮ ಎಸ್
ಅವಾಗ ಪ್ರೆಷರ್ ಆಗಿ ಮಗು ಆಗಿರುತ್ತೆ, ಇದೇನಪ್ಪ ಅವ್ರಿಗೆ ಅನ್ಸ್ಬಿಡುತ್ತೆ, ಡೆಲಿವರಿ ಆದರೆ ಇಷ್ಟೊಂದು ಕಷ್ಟ ನಮ್ಮ ಮಗು ಹುಟ್ಟಿರತ್ತೆ, ಇವರು ಈ ಥರ ಮಾಡಬೇಕು, ಇದು ತಿನ್ನಬಾರ್ದು, ಹೀಗೆ ಅದು ಇದು ಅಂತ ಟೆನ್ಷನ್ ತಗೋ ತಗೊತಾರೆ.
ದಶು ದಶು
ಸೊ ಆ ಥರ ಏನೂ ಮಾಡಬೇಡಿ ನೀವು.
ಮಮ್ಮಿ
ಇನ್ನೇನು ಹೇಳ್ಬೇಕು ಅನ್ಕೊಂಡಿದ್ದೀನಿ ಅಂದರೆ, ಸೊ ಮಕ್ಕಳಿಗೆ ಆದಷ್ಟು ತಾಯಿ ಹಾಲನ್ನೇ ಕೊಡೋಕ್ಕೆ ಟ್ರೈ ಮಾಡಿ. ಹಾಂ, ಎಲ್ಲ ಎಲ್ಲ ಊಟ ಎಲ್ಲ ವೆಜಿಟೇಬಲ್ ನೋಡ್ಕೊಳ್ಳಿ, ಚೆನ್ನಾಗಿ ಇರಿ.
ಓ I I I I
ಮಕ್ಕಳಿಗೆ ಟೈಮ್ ಟು ಟೈಮ್ ವ್ಯಾಕ್ಸಿನೇಷನ್ ಹಾಕ್ಸಿ. ಸೊ ವ್ಯಾಕ್ಸಿನೇಷನ್ನ ಕರೆಕ್ಟಾಗಿ ಟೈಮ್ ಟೈಮ್ ಹಾಕ್ಸ್ಕೊಳ್ಳಿ, ಚೆನ್ನಾಗಿ ಮಗುನ ನೋಡ್ಕೊಳ್ಳಿ, ಟೇಕ್ ಕೇರಾಗಿ ನೋಡ್ಕೊಳ್ಳಿ. ಹಾಂ, ಸಿಸೇರಿಯನ್ ಮಾಡ್ಕೊಂಡಿರ್ತೀರ, ಸ್ವಲ್ಪ ಅಂದರೆ ಜಾಸ್ತಿ ಓವರ್ ಕೆಲಸ ಅಂದರೆ ನಾವು ಮನೇಲಿ ಇವಾಗ ಮಗು ಹುಟ್ಟಿದೆ, ಒಂದು ವರ್ಷ ಏನು ಕೆಲಸ ಮಾಡಬಾರ್ದು, ಹಂಗಿರ್ಬೇಕು ಹಿಂಗಿರ್ಬೇಕು ಅಂದ್ಕೊಂಡು ಮನೇಲಿ ಕುತ್ಕೊಂಡು ಒಂದೇ ಹತ್ರ ಇದ್ದರೆ ವೆಯ್ಟ್ ಗೇನ್ ಆಗೋಗ್ತಾರೆ, ದಪ್ಪ ಆಗೋಗ್ತಾರೆ.
How are you?
ಸೊ ಆಕ್ಟಿವ್ ಆಗಿರಿ, ಮಗುಗೆ ಹಾಲು ಉಣ್ಸಿ, ನೀವೇ ಎಲ್ಲ ಮಾಡ್ಕೊಳ್ಳಿ. ನೀವೇ ಮಗುಗೆ ನಮ್ಮನೆ ಕೆಲಸ ಏನಾದರೂ ತ್ರೀ ಮಂತ್ಸು ಒಂದು ಫೋರ್ ಮಂತ್ಸು ಪರವಾಗಿಲ್ಲ, ರೆಸ್ಟ್ ತಗೊಳ್ಳಿ, ಆಮೇಲೆ ನೀವೇ ಮಾಡ್ಕೊಳ್ಳಿ, ನಿಮ್ಮ ಮಗುನ ನೀವೇ ಕೇರ್ ಮಾಡ್ಕೊಳ್ಳಿ.
Mm. Ow.
ಸೊ ನನ್ನ ಮಗುನ ನಾನು ನನ್ನ ಇಬ್ಬರು ಮಕ್ಳಿಗೂ ನಾನೇ ಸ್ನಾನ ಮಾಡಿಸ್ತಿದ್ದೆ, ನಾನೇ ಎಲ್ಲ ನೋಡ್ಕೊತಿದ್ದೆ.
Nini, Dono, Momo, Chino, Dono, Nana,
ಇಬ್ಬರು ಮಕ್ಕಳನ್ನೂ ನಾನೇ ನೋಡಿದೆ, ನಾನು ಯಾರಿಗೂ ಅಡುಗೆನೂ ನಾನೇ ಮಾಡ್ಕೊತಿದ್ದೆ, ಎಲ್ಲ ನಾನೇ ಮಾಡ್ಕೊತಿದ್ದೆ, ಮನೆ ಕೆಲಸ ಸಹ ಎಲ್ಲ ನಾನೇ ಮಾಡ್ಕೊತಿದ್ದೆ.
Nana, Mama, Funda, Me, Ah, Ba,
ಸೊ ದಯವಿಟ್ಟು ನಮ್ಮ ವಿಡಿಯೋ ಇಷ್ಟ ಆಗಿದೆ ಅನಿಸುತ್ತೆ, please like ಮಾಡಿ, ಶೇರ್ ಮಾಡಿ, comment ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Mu,
ಈ ನನ್ಗೆ ಯಾವ ಥರ ಯಾವುದ್ರ ಬಗ್ಗೆ ಟಾಪಿಕ್ಕು ಮಾತಾಡಬೇಕು ಅಂತ ಹೇಳಿ, ಅದ್ರ ಬಗ್ಗೆ topic ಮಾತಾಡ್ತೀನಿ.
Do, do.
ಸೊ ನಿಮ್ಗೆ ಯಾವ ಥರ ವೀಡಿಯೋಸ್ ಬೇಕು ಅಂತ ಹೇಳಿ ಪ್ಲೀಸ್.